ನಮಸ್ಕಾರ ವೀಕ್ಷಕರೇ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ನಂದಿನಿ. ಈಗ ಮುಖ್ಯಾಂಶಗಳು. ಹಾಸನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಶಾಸಕರಿಂದ ಗಂಗಾ ಕಲ್ಯಾಣ ಯೋಜನೆಗೆ ಚಾಲನೆ ಹಾಗೂ ಆಸ್ಪತ್ರೆ ಕಟ್ಟಡಕ್ಕೆ ಗುದ್ದಲಿ ಪೂಜೆ. ಫೆಬ್ರವರಿ ಹದಿನೈದರಂದು ಸಮಗ್ರ ಕೃಷಿ ಪದ್ಧತಿ ಉತ್ಕೃಷ್ಟ ಕೇಂದ್ರದ ಕಟ್ಟಡ ಉದ್ಘಾಟನೆ, ಯುಎಂ ಪ್ರಕಾಶ್ ಕುಮಾರ್ ಹೇಳಿಕೆ. ವಾರ್ತೆಗಳ ವಿವರ. ಹಾಸನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇಂದು ಶಾಸಕ ಸ್ವರೂಪ್ ಪ್ರಕಾಶ್ ವಿವಿಧ ಕಾಮಗಾರಿಗಳ ಹಾಗೂ ಕಟ್ಟಡ ನಿರ್ಮಾಣಕ್ಕೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಬೆಳಗ್ಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಹಾಗೂ ಆದಿಜಾಂಬವ ಅಭಿವೃದ್ಧಿ ನಿಗಮ, ಬೋವಿ ಅಭಿವೃದ್ಧಿ ನಿಗಮಗಳಿಂದ ಗಂಗಾ ಕಲ್ಯಾಣ ಯೋಜನೆಯಡಿ ಆಯ್ಕೆಯಾದ ಫಲಾನುಭವಿಗಳಿಗೆ ಕೊಳವೆ ಬಾವಿ ಕೊರೆಯಲು ತೇಜೂರು ಗ್ರಾಮದಲ್ಲಿ ಪೂಜೆ ಸಲ್ಲಿಸಿದರು. ಬಳಿಕ ತಾಲೂಕಿನ ಹೂವಿನಹಳ್ಳಿ ಕವಲ್ನಲ್ಲಿ ಸುಮಾರು ಹದಿನೈದು ಲಕ್ಷ ವೆಚ್ಚದಲ್ಲಿನ ಆಯುಷ್ಮಾನ್ ಆರೋಗ್ಯ ಕೇಂದ್ರದ ಹೆಚ್ಚುವರಿ ಕಟ್ಟಡ ನಿರ್ಮಾಣಕ್ಕೆ ಆಸ್ಪತ್ರೆ ವೈದ್ಯಾಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಗ್ರಾಮದ ಮುಖಂಡರ ಸಮ್ಮುಖದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಅವರು, ಕ್ಷೇತ್ರದ ವ್ಯಾಪ್ತಿಯಲ್ಲಿ ತಲಾ ಎರಡು ಲಕ್ಷದ ಇಪ್ಪತ್ತೆಂಟು ಸಾವಿರ ರೂಪಾಯಿ ಅನುದಾನದ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಕೊಳವೆ ಬಾವಿ ಕೊರೆಯಲು ಇಂದು ಪೂಜೆ ಸಲ್ಲಿಸಲಾಗಿದೆ. ಅದೇ ರೀತಿ ಹೂವಿನಹಳ್ಳಿ ಕಾವಲ್ನಲ್ಲಿನ ಆಸ್ಪತ್ರೆಗೆ ಹದಿನೈದು ಲಕ್ಷ ವೆಚ್ಚದಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಲಾಗಿದೆ ಎಂದು ಹೇಳಿದರು.
ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಗಂಗಾ ಕಲ್ಯಾಣ ಯೋಜನೆ ಮತ್ತು ಏನು ನಮ್ಮ ಹೂನಳ್ಳಿಯ ಹೂನಳ್ಳಿ ಕಾವಲಿನ ಪಿ ಎಚ್ ಸಿ ಆಸ್ಪತ್ರೆಯಲ್ಲಿ ಇವತ್ತು ಒಂದು ನೂತನವಾದ ಒಂದು ಕಟ್ಟಡ ಹದಿನೈದು ಲಕ್ಷಕ್ಕೆ ಒಂದು ಕಟ್ಟಡ ಕಟ್ಟಡ ಉದ್ಘಾಟನೆ ಅಂತ ಏನು ಸಂದರ್ಭದಲ್ಲಿ ಇವತ್ತು ನಮ್ಮ ಪಂಚಾಯತಿ ಆಫೀಸ್ ಕೂಡ ಭೇಟಿ ಮಾಡೋಂಥ ಕೆಲಸವನ್ನು ನಾವೆಲ್ಲ ಸೇರಿ ಮಾಡಿದ್ದೀವಿ, ನಮ್ಮ ಮುಖಂಡರೆಲ್ಲ ಸೇರಿ. ಇದು ಭಾಳ ಏನು ಪಂಚಾಯತಿ ಆಫೀಸ್ ಇರ್ಬೋದು, ವೆಟರ್ನರಿ ಆಸ್ಪತ್ರೆ ಮತ್ತು ಶಾಲೆ ಮತ್ತು ಪಂಚಾಯತಿ ಆಫೀಸ್ ಎಲ್ಲ ಒಂದು ಆವರಣದಲ್ಲಿ ಐದು ಎಕರೆ ಒಂದು ಆವರಣದಲ್ಲಿ ಭಾಳ ಚೆನ್ನಾಗಿ ನಡ್ಕೊಂಡು ಹೋಗ್ತದೆ. ಆಸ್ಪತ್ರೆ ಕೂಡ ಎಲ್ಲ ವೈದ್ಯರುಗಳು, ವೆಟರ್ನರಿ ಕಾಲೇಜ್ ವೈದ್ಯರು ಇರ್ಬೋದು ಮತ್ತು ನಮ್ಮ ಪಿ ಎಚ್ ಸಿಯ ವೈದ್ಯರು ಎಲ್ಲ ಭಾಳ ಚೆನ್ನಾಗಿ ನಡ್ಕೊಂಡು ಹೋಗ್ತದೆ. ಊರಿಗೂ ಕೂಡ ಎಲ್ಲ ಸಾರ್ವಜನಿಕರಿಗೆ ಮತ್ತು ರೈತರಿಗೆ ಅನುಕೂಲ ಆಗುವಂಥ ಕೆಲಸನ ಮಾಡ್ತಾಯಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ನಮ್ಮ ಶಾಲೆಯ ಆವರಣ ಮತ್ತು ಏನು ಈ ಒಂದು ಆವರಣದಲ್ಲಿ ಮರಗಳ ಒಂದು ನೀಲಗಿರಿ ಮರ ತೋಪಿನ ನೋಡಿದ್ವಿ. ಹಾಗಾಗಿ ಕೆಲವು ಚಿಕ್ಕ ಪುಟ್ಟ ಸಮಸ್ಯೆಗಳನ್ನ ಅವರೆಲ್ಲ ಹೇಳಿದ್ದಾರೆ. ಶೀಘ್ರದಲ್ಲಿ ಎಲ್ಲ ಕೂಡ ಬಗೆಹರಿಸಿ ಎಲ್ಲರಿಗೂ ಕೂಡ ಅನುಕೂಲ ಮಾಡುವಂಥ ಕೆಲಸನ ಮಾಡ್ತಿದ್ದೀವಿ. ಮತ್ತು ನಾಳಿದ್ದು ಕೂಡ ಏನು ನಮ್ಮ ನಂಜದೇವ್ರ ಕಾವಲಿನಲ್ಲಿ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆ ಕಾಮಗಾರಿ ಕೂಡ ಗುದ್ದಲಿ ಪೂಜೆನ ಮಾಡ್ತಾಯಿದ್ದೀವಿ. ಹಾಗಾಗಿ ನಮ್ಮ ಹಾಸನ ವಿಧಾನಸಭೆ ಕ್ಷೇತ್ರದಲ್ಲಿ ಆದಷ್ಟು ಕೆಲಸ ಕಾಮಗಾರಿಗಳನ್ನ ನಾವು ಮಾಡ್ತಾ ಬರ್ತಾ ಇದ್ದೀವಿ. ಇನ್ನು ಮುಂದಿನ ಕೂಡ ನಾವು ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಇವತ್ತು ಗಂಗಾ ಕಲ್ಯಾಣ ಯೋಜನೆ ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಕಡೆ ಕೂಡ ಪ್ರತಿಯೊಂದು ಇದಕ್ಕೂ ಕೂಡ ಪ್ರತಿಯೊಂದು ಸಮ ಸಮುದಾಯಕ್ಕೆ ಜನಾಂಗಕ್ಕೆ ಇವತ್ತು ಏನು ಬೋರ್ವೆಲ್ನ ಇದಾಗಿದೆ ಅದನ್ನು ಗುದ್ಲಿ ಪೂಜೆ ಮಾಡಿದ್ದೀವಿ. ಒಂದು ಫಲಾನುಭವಿಗಳಿಗೆ ಎರಡು ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿನ ಅನುಕೂಲ ಆಗಂಗೆ ಅವ್ರಿಗೆ ಬೋರ್ವೆಲ್ ಇರ್ಬೋದು ಮತ್ತು I P ಸೆಟ್ಟನ್ನು ಹಾಕಿ ಅವ್ರಿಗೆ ಕನೆಕ್ಷನ್ ಕೊಡುವಂಥದ್ದು ಸಂಪೂರ್ಣ ಕೆಲಸನ ಮಾಡೋಂಥ ಕೆಲಸ ಇವತ್ತು ಪೂಜೆಯನ್ನು ಮಾಡಿದ್ದೀವಿ. ಹಾಗಾಗಿ ಮತ್ತೊಂದು ಕಟ್ಟಡ ಉದ್ಘಾಟನೆ ಹದಿನೈದು ಲಕ್ಷ ವೆಚ್ಚದಲ್ಲಿ ಒಂದು ಒಂದು ಕೊಠಡಿಯನ್ನು ಮಾಡ.
ಈ ವೇಳೆ ಆಡಳಿತ ವೈದ್ಯಾಧಿಕಾರಿ ಶರತ್ ಚಂದ್ರ, ಪಶು ವೈದ್ಯಾಧಿಕಾರಿ ಮಧು, ಪಿಡಿಒ ಕುಮಾರಸ್ವಾಮಿ, ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ಮೋಹನ್ ಕುಮಾರ್, ಹರೀಶ್ ಕುಮಾರ್, ವೈದ್ಯಾಧಿಕಾರಿ ಪ್ರೇಮಲತಾ, ಶಾಲಾ ಮುಖ್ಯ ಶಿಕ್ಷಕರು ಲಕ್ಷ್ಮಿ, ರಮ್ಯಾ, ಸುರಕ್ಷಾ ಅಧಿಕಾರಿ ರೇಖಾ, ಮಾನಸ, ಇತರ ಸಿಬ್ಬಂದಿಗಳು ಹಾಗೂ ಸುತ್ತಮುತ್ತಲ ಗ್ರಾಮಗಳ ಮುಖಂಡರು ಹಾಜರಿದ್ದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕೃಷಿ ಇಲಾಖೆ ಹಾಗೂ ನಬಾರ್ಡ್ ಸಹಯೋಗದಲ್ಲಿ ಸಕಲೇಶಪುರದ ಎಪಿಎಂಸಿ ಆವರಣದಲ್ಲಿ ಫೆಬ್ರವರಿ ಹದಿನೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಸಮಗ್ರ ಕೃಷಿ ಪದ್ಧತಿ ಉತ್ಕೃಷ್ಟ ಕೇಂದ್ರದ ಕಟ್ಟಡ ಉದ್ಘಾಟನೆ ಹಾಗೂ ಕೃಷಿ ವಸ್ತು ಪ್ರದರ್ಶನ ಮತ್ತು ಸವಲತ್ತು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಾಲೂಕು ಸಹಾಯಕ ಕೃಷಿ ನಿರ್ದೇಶಕ ಯುಎಂ ಪ್ರಕಾಶ್ ಕುಮಾರ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಗ್ರ ಕೃಷಿ ಪದ್ಧತಿ ಉತ್ಕೃಷ್ಟ ಕೇಂದ್ರದ ಕಟ್ಟಡ ಉದ್ಘಾಟನೆ ಹಾಗೂ ಕೃಷಿ ವಸ್ತು ಪ್ರದರ್ಶನ ಮತ್ತು ಸವಲತ್ತು ವಿತರಣಾ ಕಾರ್ಯಕ್ರಮಕ್ಕೆ ಮಾಜಿ ಪ್ರಧಾನಮಂತ್ರಿಗಳು ಹಾಗೂ ರಾಜ್ಯಸಭಾ ಸದಸ್ಯರಾದ ಎಚ್ ಡಿ ದೇವೇಗೌಡ ಗೌರವ ಉಪಸ್ಥಿತಿ ವಹಿಸಲಿದ್ದಾರೆ. ಸಹಕಾರ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎನ್ ರಾಜಣ್ಣ ಕಟ್ಟಡ ಉದ್ಘಾಟನೆ ಮಾಡಲಿದ್ದಾರೆ. ರಾಜ್ಯ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಕೃಷಿ ವಸ್ತು ಪ್ರದರ್ಶನ ಉದ್ಘಾಟನೆ ಮತ್ತು ಸವಲತ್ತು ವಿತರಣೆ ಮಾಡಲಿದ್ದಾರೆ. ಕರ್ನಾಟಕ ರಾಜ್ಯ ಗೃಹ ಮಂಡಳಿಯ ಅಧ್ಯಕ್ಷರು ಹಾಗೂ ಶಾಸಕರಾದ ಕೆಎಂ ಶಿವಲಿಂಗೇಗೌಡ ಘನ ಉಪಸ್ಥಿತಿ ವಹಿಸಲಿದ್ದಾರೆ. ಶಾಸಕರಾದ ಸಿಮೆಂಟ್ ಮಂಜು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ. ಸಂಸದರಾದ ಶ್ರೇಯಸ್ ಎಂ ಪಟೇಲ್, ಜಿಲ್ಲೆಯ ಎಲ್ಲ ಶಾಸಕರು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು.
ಕೃಷಿ ಇಲಾಖೆ ನೂತನ ಕಟ್ಟಡ ಸಮಗ್ರ ಕೃಷಿ ಪದ್ಧತಿ ಉತ್ಕೃಷ್ಟ ಕೇಂದ್ರ ಇದರ ಉದ್ಘಾಟನೆ ಕಾರ್ಯಕ್ರಮ ನೆರವೇರ್ತಾ ಇದೆ. ಇದನ್ನ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕೃಷಿ ಇಲಾಖೆ ಹಾಗೂ ನಬಾರ್ಡ್ ಇವರೆಲ್ಲ ಸಂಯುಕ್ತಾಶ್ರಯದಲ್ಲಿ ಕರ್ನಾಟಕ ರಾಜ್ಯ ಗೃಹ ಮಂಡಳಿ ಇವರ ವತಿಯಿಂದ ನಿರ್ಮಾಣ ಆಗಿರ್ತಕ್ಕಂಥ ಕಟ್ಟಡ ಕೃಷಿ ಇಲಾಖೆಗೆ ಹಸ್ತಾಂತರ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಕಟ್ಟಡವನ್ನ ಉದ್ಘಾಟನೆ ಮಾಡೋದಕ್ಕೆ ಗೌರವಾನ್ವಿತ ಉಪಸ್ಥಿತಿ ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರವರ ಗೌರವಾನ್ವಿತ ಉಪಸ್ಥಿತಿಯಲ್ಲಿ ಸನ್ಮಾನ್ಯ ಶ್ರೀ ಕೆ ಎನ್ ರಾಜಣ್ಣವರು, ನಮ್ಮ ಹಾಸನ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಕರ್ನಾಟಕ ಸರ್ಕಾರದ ಮಾನ್ಯ ಸಹಕಾರ ಸಚಿವರು, ಇವರು ಈ ಒಂದು ಕೇಂದ್ರದ ಕಟ್ಟಡದ ಉದ್ಘಾಟನೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಎ ಪಿ ಎಂ ಸಿ ಆವರಣ ಸಕಲೇಶಪುರದಲ್ಲಿ ಕೃಷಿ ವಸ್ತು ಪ್ರದರ್ಶನ, ಕೃಷಿ ಮೇಳ ಈ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಕೂಡ ನಡೀತಾ ಇದೆ. ಇದನ್ನ ನಮ್ಮ ಕೃಷಿ ಇಲಾಖೆ ಮಾನ್ಯ ಕೃಷಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಎನ್ ಚಲುವರಾಯಸ್ವಾಮಿ ಸರ್ ಅವರು ಈ ಒಂದು ವಸ್ತು ಪ್ರದರ್ಶನ, ಕೃಷಿ ಮೇಳ ಉದ್ಘಾಟನೆಯ ನೆರವೇರಿಸಿಕೊಡ್ತಾ ಇದ್ದಾರೆ. ಇದರ ಘನ ಉಪಸ್ಥಿತಿಯಲ್ಲಿ ಕರ್ನಾಟಕ ಗೃಹ ಮಂಡಳಿ ಅಧ್ಯಕ್ಷರು ಮಾನ್ಯ ಶಾಸಕರು ಸನ್ಮಾನ್ಯ ಶ್ರೀ ಕೆ ಎಂ ಶಿವಲಿಂಗೇಗೌಡರವರು ಇರ್ತಾರೆ. ಮತ್ತೆ ಕಾರ್ಯಕ್ರಮದ ಎರಡು ಅಧ್ಯಕ್ಷತೆಯನ್ನ, ಕಟ್ಟಡ ಉದ್ಘಾಟನೆ ಮತ್ತೆ ಕೃಷಿ ವಸ್ತು ಪ್ರದರ್ಶನ ಉದ್ಘಾಟನೆ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯಲ್ಲಿ ನಮ್ಮ ತಾಲೂಕಿನ ಶಾಸಕರು ಸನ್ಮಾನ್ಯ ಶ್ರೀ ಸಿಮೆಂಟ್ ಮಂಜುನಾಥ್ ಸರ್ ಅವರು.
ಪತ್ರಿಕಾಗೋಷ್ಠಿಯಲ್ಲಿ ಕೃಷಿ ಇಲಾಖೆಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಜಿಪಿ ಗೀತಾ, ನಿರ್ದೇಶಕರಾದ ತೀರ್ಥಪ್ರಸಾದ್, ಅಜಿತ್ ಪ್ರಸಾದ್, ಚಲುವಪ್ಪ ಇತರರು ಉಪಸ್ಥಿತರಿದ್ದರು. ಹಾಸನ ಬೆಂಗಳೂರು ರಸ್ತೆಯಲ್ಲಿರುವ ಕೆಂಚಟಹಳ್ಳಿಯಲ್ಲಿ ನಿರ್ಮಿಸಲಾಗಿರುವ ನಿವೃತ್ತ ಅರೆಸೇನಾಪಡೆ ಯೋಧರ ಭವನದ ಉದ್ಘಾಟನಾ ಸಮಾರಂಭವು ಫೆಬ್ರವರಿ ಹದಿನೈದರಂದು ಶನಿವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ನೆರವೇರಲಿದೆ ಎಂದು ಅರೆಸೇನಾ ಪಡೆಯ ಸಂಘದ ಎಂಜಿ ರಮೇಶ್ ತಿಳಿಸಿದರು.
ಈ ಸಂಘವನ್ನು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಸ್ಥಾಪಿಸಲಾಯಿತು. ಅಂದಿನಿಂದ ಇಂದಿನವರೆಗೆ ಅದರಲ್ಲಿ ಹಲವಾರು ವ್ಯಕ್ತಿಗಳು ಶ್ರಮವನ್ನು ವಹಿಸಿ ಈ ದಿನ ಕಟ್ಟಡದ ಉದ್ಘಾಟನೆಯನ್ನು ಒಂದು ಹದಿನೈದನೇ ತಾರೀಕು ಇಟ್ಕೊಂಡಿದ್ದೀವಿ. ಕಟ್ಟಡನೂ ಕೂಡ ಕಟ್ಟಡ ಆಗಿರ್ಬೋದು ಅಥವಾ ಜಿ ಸಿ ಎ ಜಾಗ ಆಗಿರ್ಬೋದು, ಆಲ್ ಓವರ್ ಇಂಡಿಯಾ, ಭಾರತ ದೇಶದಾದ್ಯಂತ ಇದೇ ಮೊದಲನೇ ಕಟ್ಟಡ ಕೇಂದ್ರೀಯ ಅರೆಸೇನಾ ಪಡೆಯ ನಿವೃತ್ತ ಯೋಧರ ಒಕ್ಕೂಟದಲ್ಲಿ ನಮ್ಮ ಹಾಸನ ಜಿಲ್ಲೆ ಹಾಸನ ಜಿಲ್ಲೆಯಿಂದಲೇ ಸ್ಟಾರ್ಟ್ ಆಗಿದ್ದು, ಹಾಸನ ಜಿಲ್ಲೆಯಲ್ಲೇ ಫಸ್ಟ್ ಕಟ್ಟಡ ಕಟ್ಟಿರೋದು. ಇನ್ನೆಲ್ಲೂ ಕೂಡ ಕಟ್ಟಡ ಕಟ್ಟಿಲ್ಲ, ಇದು ನಮ್ಮದೇ ಫಸ್ಟ್ನೇದು. ಎರಡನೇದು ಏನಪ್ಪಾ ಅಂದ್ರೆ, ನಮ್ಮ ಸಂಘದಲ್ಲಿ ಆರ್ನೂರ ಐವತ್ತರಿಂದ ಏಳ್ನೂರು ಜನ ಸದಸ್ಯತ್ವ ಇದ್ದಾರೆ. ಸದಸ್ಯರು ಹಾಲಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಸೈನಿಕರು ಸಹ ಇದ್ದಾರೆ, ಹಾಗೆ ನಿವೃತ್ತ ಯೋಧರು ಕೂಡ ಇದ್ದಾರೆ. ಎಲ್ಲರೂ ಕೂಡ ಶ್ರಮವಹಿಸಿ ಎಲ್ಲರ ಶ್ರಮದಾನದಿಂದ ಈ ದಿನ ಬಿಲ್ಡಿಂಗ್ ಆಗಿದೆ. ಹದಿನೈದನೇ ತಾರೀಕು ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು, ಕೇಂದ್ರ ಸಚಿವರು ಬರ್ತಾ ಇದ್ದಾರೆ. ಅವರ ಅಮೃತ ಹಸ್ತದಿಂದ ಉದ್ಘಾಟನೆ ಆಗಲಿದೆ. ಹಾಗೆ ಇಲ್ಲಿ ಹಾಸನ ಜಿಲ್ಲೆ ಉಸ್ತುವಾರಿ ಸಚಿವರು, ಇಲ್ಲಿರ್ತಕ್ಕಂಥ ಎಂ ಪಿ ಅವರು, ಎಂ ಎಲ್ ಎ ಅವರು ಎಲ್ಲರೂ ಕೂಡ ಬರ್ತಾ ಇದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಅರೆಸೇನಾ ಪಡೆಯ ಸಂಘದ ಗೌರವಾಧ್ಯಕ್ಷ ನವಾಬ್ ಖಾನ್, ಉಪಾಧ್ಯಕ್ಷ ಎಂಜಿ ರಮೇಶ್, ನಾಗಪ್ಪ, you Narayanappa, ಪ್ರಧಾನ ಕಾರ್ಯದರ್ಶಿ ಎಚ್ಆರ್ ವಿಜಯಕುಮಾರ್ ಇತರರು ಉಪಸ್ಥಿತರಿದ್ದರು. ಅಮೋಘ್ ವಾಹಿನಿಯ ಮತ್ತೊಂದು ಕೊಡುಗೆ ಸ್ಫೂರ್ತಿ ಎಂಟರ್ಪ್ರೈಸಸ್ ಫೆಬ್ರವರಿ ಹದಿನಾಲ್ಕರಿಂದ ಮತ್ತೆ ಪುನರಾರಂಭಗೊಳ್ಳಲಿದ್ದು, ನೆನಪಿನ ಕಾಣಿಕೆಗಳು, ಮೊಮೆಂಟೋಗಳು, ಟ್ರೋಫಿಗಳ ಅತ್ಯುನ್ನತ ತಾಣವಾಗಲಿದೆ.
ಅಮೋಘ್ ವಾಹಿನಿಯ ಮುಖ್ಯಸ್ಥರಾದ ಕೆಪಿಎಸ್ ಪ್ರಮೋದ್ ಸಾರಥ್ಯದಲ್ಲಿ ಹಾಸನದ ಕೆಆರ್ಪುರಂನಲ್ಲಿ ಇದೇ ತಿಂಗಳು ಹದಿನಾಲ್ಕರಂದು ಪುನರಾರಂಭಗೊಳ್ಳುತ್ತಿರುವ ಸ್ಫೂರ್ತಿ ಎಂಟರ್ಪ್ರೈಸಸ್ನಲ್ಲಿ ಹೋಲ್ಸೇಲ್ ದರದಲ್ಲಿ ನೆನಪಿನ ಕಾಣಿಕೆಗಳು, ಬಹುಮಾನಗಳು, ಟ್ರೋಫಿಗಳು, ಮೊಮೆಂಟೋಗಳು, ಹಾರ, ಶಾಲು, ಪೇಟ ಇನ್ನು ಮುಂತಾದ ಕ್ರೀಡಾ ಸಾಮಗ್ರಿಗಳು ದೊರೆಯುತ್ತದೆ. ಯಾವುದೇ ಸಭೆ ಸಮಾರಂಭಗಳಿರಲಿ, ಕ್ರೀಡಾಕೂಟಗಳಿರಲಿ ಹಾಗೂ ಶಾಲಾ ಕಾಲೇಜಿನ ಕಾರ್ಯಕ್ರಮಗಳಿರಲಿ, ಮೊಮೆಂಟೋಸ್ಗಳು, ಟ್ರೋಫಿಗಳು ಮತ್ತು ಎಲ್ಲ ಕ್ರೀಡಾ ಸಾಮಗ್ರಿಗಳು ಒಂದೇ ಸೂರಿನಡಿಯಲ್ಲಿ ಸ್ಫೂರ್ತಿ ಎಂಟರ್ಪ್ರೈಸಸ್ನಲ್ಲಿ ದೊರೆಯಲಿವೆ.
ಅಮೋಘ್ ವಾಹಿನಿಯ ಮತ್ತೊಂದು ಕೊಡುಗೆಯಾಗಿ ಸ್ಫೂರ್ತಿ ಎಂಟರ್ಪ್ರೈಸಸ್ ಪ್ರಮೋದ್ ಸಾರಥ್ಯದಲ್ಲಿ ಇದೇ ಇದೇ ತಿಂಗಳು ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರದಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಉದ್ಘಾಟನೆಗೊಳ್ಳಲಿದೆ. ಇದರ ಸದುಪಯೋಗವನ್ನು hassan ಜನತೆಯು ಪಡೆದುಕೊಳ್ಳಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ. ನಮ್ಮಲ್ಲಿ ಕ್ರೀಡಾ ಚಟುವಟಿಕೆಗಳಿಗೆ ಬಹುಮಾನಗಳು, ಮೆಡಲ್ಸ್ಗಳು, ಟ್ರೋಫೀಸ್ಗಳು, ಶಾಲು, ಹಾರ, ಪೇಟ, ಇನ್ನು ಇನ್ನೂ ಅನೇಕ ಮುಂತಾದ ಕ್ರೀಡಾ ಕ್ರೀಡೆಗೆ ಸಂಬಂಧಪಟ್ಟ ವಸ್ತುಗಳು ದೊರೆಯುತ್ತವೆ. ಇದರ ಸದುಪಯೋಗವನ್ನು hassan ಜನತೆಯು ಪಡೆದುಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಈಗ ಜಾಹೀರಾತು.
ಫೆಬ್ರವರಿ ಐದರಿಂದ ಇಪ್ಪತ್ತೆಂಟರವರೆಗೆ ಲಭ್ಯವಿರುವ ಫ್ಯಾಬುಲಸ್ ಫೆಬ್ ಕೊಡುಗೆಗಳೊಂದಿಗೆ ಈ ಫೆಬ್ರವರಿಯ ಪ್ರತಿ ಕ್ಷಣವೂ ಮಿನುಗುತ್ತಿರಲಿ. ಚಿನ್ನ ಮತ್ತು ಬೆಳ್ಳಿಯ ಮೇಕಿಂಗ್ ಶುಲ್ಕಗಳ ಮೇಲೆ ಎಪ್ಪತ್ತು ಪರ್ಸೆಂಟ್ ವರೆಗೆ ರಿಯಾಯಿತಿ ಪಡೆಯಿರಿ.
ವಜ್ರದ ಮೇಲೆ ಪ್ರತಿ ಕ್ಯಾರೆಟ್ಗೆ ಫ್ಲಾಟ್ ರೂಪಾಯಿ ಏಳು ಸಾವಿರ ರಿಯಾಯಿತಿ ಪಡೆಯಿರಿ. ಜೊತೆಗೆ ಒಂದು ಗ್ರಾಂ ಚಿನ್ನದ ನಾಣ್ಯ ಉಚಿತವಾಗಿ ಪಡೆಯಿರಿ. ಹೆಚ್ಚುವರಿಯಾಗಿ ಪ್ರತಿ ವಾರ ಲಕ್ಕಿ ಡ್ರಾ ಮೂಲಕ ಇಪ್ಪತ್ತು ಅಪ್ರಿಲಿಯಾ ಸ್ಕೂಟರ್ಗಳನ್ನು ಗೆಲ್ಲುವ ಅವಕಾಶವನ್ನು ಪಡೆಯಿರಿ.
ಅಷ್ಟೇ ಅಲ್ಲ, ಸ್ಕ್ರಾಚ್ ಅಂಡ್ ವಿನ್ ಚಿನ್ನಾಭರಣದ ಖರೀದಿಯಲ್ಲಿ ಪ್ರತಿ ಗ್ರಾಮ್ಗೆ ರೂಪಾಯಿ ನೂರ ಐವತ್ತರವರೆಗಿನ ಕ್ಯಾಶ್ ಬ್ಯಾಕ್ ಗೆಲ್ಲಿರಿ.
ಎಲ್ಲ ಭೀಮಾ ಮಳಿಗೆಗಳಲ್ಲಿ ಲಭ್ಯವಿದೆ. ಷರತ್ತುಗಳು ಅನ್ವಯ.
K N A Milestone English Medium School and P U College, Holenarasipura. ನುರಿತ ಬೋಧಕ ವರ್ಗದಿಂದ ಅತ್ಯುತ್ತಮ ಶಿಕ್ಷಣದೊಂದಿಗೆ ಪ್ರತಿ ವರ್ಷ ವಿದ್ಯಾರ್ಥಿಗಳ ಉತ್ತಮ ಫಲಿತಾಂಶದೊಂದಿಗೆ ಮುನ್ನಡೆಯುತ್ತಿದೆ. ನಮ್ಮ ಶಾಲೆಯಲ್ಲಿ ಮ್ಯೂಸಿಕ್, ಡ್ಯಾನ್ಸ್, ಚಿತ್ರಕಲೆ, ಧ್ಯಾನ, ಕರಾಟೆ ಮತ್ತು ಯೋಗ ತರಬೇತಿಯನ್ನ ನೀಡುತ್ತಿದ್ದು, ಅಂತಾರಾಷ್ಟ್ರೀಯ ಮಟ್ಟದ ಕರಾಟೆ ಪ್ರತಿಭೆಗಳು ಕೂಡ ನಮ್ಮ ಶಾಲೆಯಲ್ಲಿರುವುದು ನಮ್ಮೆಲ್ಲರ ಹೆಮ್ಮೆಯಾಗಿದೆ. ಕ್ರೀಡಾ ಚಟುವಟಿಕೆಗಳಿಗೆ ವಿಸ್ತಾರವಾದ ಮೈದಾನವಿದ್ದು, ಲೈಬ್ರರಿ ಮತ್ತು ಕಂಪ್ಯೂಟರ್ ಲ್ಯಾಬ್ ಒಳಗೊಂಡಂತೆ ಇಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರತಿ ವಿದ್ಯಾರ್ಥಿಗಳಿಗೆ ಎಕ್ಸ್ಪರ್ಟ್ ಟೀಚರ್ಸ್ಗಳೇ ಪ್ರತ್ಯೇಕವಾಗಿ ಸ್ಟಡಿ ಅವರ್ಸ್ ಮಾಡುವುದರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ಬೇರೆ ಕೋಚಿಂಗ್ ಸೆಂಟರ್ ಅವಶ್ಯಕತೆ ಇರುವುದಿಲ್ಲ. ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣದ ಅಭಿವೃದ್ಧಿಗಾಗಿ ಸದಾ ಮಿಡಿಯುವ ಶಿಕ್ಷಕರು ಗ್ರೂಪ್ ಸ್ಟಡಿ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಕ್ವಿಜ್ ಮತ್ತು ಡಿಬೇಟ್ ನಡೆಸಿ ಪ್ರತಿ ತಿಂಗಳಿಗೊಮ್ಮೆ ಪೋಷಕರ ಸಭೆಯನ್ನ ನಡೆಸಲಾಗುತ್ತದೆ. ನಮ್ಮ ಶಾಲೆಯಲ್ಲಿ ಉತ್ತಮ ಬಸ್ ಸೌಲಭ್ಯವಿದ್ದು, ದೂರದ ಮಕ್ಕಳಿಗೆ ಊಟ ಮತ್ತು ಹಾಸ್ಟೆಲ್ ವ್ಯವಸ್ಥೆಯೂ ಲಭ್ಯವಿರುತ್ತದೆ. Admission open for nursery, first standard to P U C. K N A Milestone English Medium School and P U College, K N A Extension, Old Channarayapatna Road, Holenarasipura. Mobile nine one zero eight five one zero seven three seven, nine one zero eight five one zero seven three five.
The Home Furniture and Interior, ಹಾಸನದ ಅತಿ ದೊಡ್ಡ ಫರ್ನಿಚರ್ ಶೋರೂಮ್.
ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸಲು ಹಾಗೂ ಆರಾಮದಾಯಕ ಪೀಠೋಪಕರಣಗಳು ಉತ್ಕೃಷ್ಟ ಗುಣಮಟ್ಟದಲ್ಲಿ ಲಭ್ಯ. ವಿವಿಧ ವಿನ್ಯಾಸದ ಡೈನಿಂಗ್ ಟೇಬಲ್ಗಳು, ಮ್ಯಾಟ್ರೆಸ್ಗಳು, corner sofa, recliner sofa, wooden sofa, ಹಲವು ಮಾದರಿಯ ಕಾಟ್ಗಳು, ವಾರ್ಡ್ರೋಬ್ಗಳು, ಡ್ರೆಸ್ಸಿಂಗ್ ಟೇಬಲ್ಗಳು, ಇನ್ನು ಹಲವಾರು ವೆರೈಟಿಯ ಫರ್ನಿಚರ್ಗಳು ದೊರೆಯುತ್ತವೆ. ಭೇಟಿ ಕೊಡಿ D Home Furniture and Interior, opposite District Stadium, Salagame Road, Hassan. Phone numbers eight one five six nine eight nine triple one, nine five six two nine double five zero two six ಮತ್ತು nine six double three one five two double five two.
ರಾಜ್ಯದ ಪ್ರತಿಷ್ಠಿತ ಸೇವಾ ಸಂಸ್ಥೆಗಳಲ್ಲಿ ಒಂದಾದ ರಾಷ್ಟ್ರೋತ್ಥಾನ ಪರಿಷತ್ ಭಾರತೀಯ ಜ್ಞಾನ ಪರಂಪರೆ, ನೈಜ ಇತಿಹಾಸ, ಸಂಸ್ಕೃತಿ, ಜೀವನ ಪದ್ಧತಿ ಪ್ರತಿಬಿಂಬಿಸುವ ಸಿಬಿಎಸ್ಇ ಪಠ್ಯಕ್ರಮದ ಹದಿನಾರು ವಿದ್ಯಾಕೇಂದ್ರಗಳನ್ನು ರಾಜ್ಯದ ವಿವಿಧ ಭಾಗಗಳಲ್ಲಿ ನಡೆಸುತ್ತಿದೆ. ಈ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸರ್ವಾಂಗೀಣ ವಿಕಾಸಕ್ಕಾಗಿ ಪಂಚಮುಖಿ ಶಿಕ್ಷಣ ಎನ್ನುವ ವಿಶಿಷ್ಟ ಕಲಿಕಾ ಪದ್ಧತಿಯನ್ನು ಅನುಷ್ಠಾನಗೊಳಿಸಲಾಗಿದೆ. ಹಾಸನದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದಿಂದ ಕಾರ್ಯಾರಂಭ ಮಾಡಲಿರುವ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದ ನೂತನ ಶಾಲೆಯು ಗುಣಮಟ್ಟದ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ಖಾತರಿಪಡಿಸುತ್ತದೆ. ಬನ್ನಿ, ನಿಮ್ಮ ಮಗುವನ್ನು ಹಾಸನದ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದಲ್ಲಿ ನೋಂದಾಯಿಸಿ. ಭಾರತೀಯತೆಯ ಸ್ಪರ್ಶದೊಂದಿಗೆ ಗುಣಮಟ್ಟದ ಶಿಕ್ಷಣವನ್ನು ಪಡೆಯುವ ಅವಕಾಶವನ್ನು ನಿಮ್ಮ ಮಗುವಿಗೆ ಕಲ್ಪಿಸಿ. ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದೆ.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, hassan ಮತ್ತು ಮೈಸೂರು.
ಗೋಮತಿ ಕಲ್ಯಾಣ ಮಂಟಪ ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಐನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲ್ ಅನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ.
ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
Shri Ranganatha mobiles and accessories ವತಿಯಿಂದ ಹಾಸನ ಜನತೆಗೆ ಆಕರ್ಷಕ ಆಫರ್ಸ್. ಹಾಸನ ನಗರದ ಸಿಟಿ ಬಸ್ ನಿಲ್ದಾಣದ ಎದುರು ಶ್ರೀ ರಂಗನಾಥ ಮೊಬೈಲ್ ಮತ್ತು ಆಕ್ಸೆಸರೀಸ್ ವತಿಯಿಂದ ಹಾಸನ ಜನತೆಗಾಗಿ ಬಂಪರ್ ಆಫರ್. ಕೇವಲ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಇಯರ್ಬಡ್ಸ್ ಮತ್ತು ಬ್ಲೂಟೂತ್ ನೆಕ್ ಬ್ಯಾಂಡ್, ಕೇವಲ ಮೂವತ್ತು ರೂಪಾಯಿಗಳಿಗೆ ಮೊಬೈಲ್ ಸ್ಕ್ರೀನ್ ಗಾರ್ಡ್ಸ್, ಎಂಟುನೂರ ಐವತ್ತು ರೂಪಾಯಿಗೆ ಸ್ಮಾರ್ಟ್ ವಾಚ್ ದೊರೆಯುತ್ತದೆ. ಅಲ್ಲದೆ ಇಪ್ಪತ್ತು ಸಾವಿರ ರೂಪಾಯಿ ಮೊಬೈಲ್ ಖರೀದಿಸಿದರೆ ಉಚಿತ ಬ್ಲೂಟೂತ್, ಮೂವತ್ತು ಸಾವಿರ ರೂಪಾಯಿ ಮೊಬೈಲ್ ಖರೀದಿಸಿದರೆ ಸ್ಮಾರ್ಟ್ ವಾಚ್ ಉಚಿತ. ಪ್ರತಿ ಸ್ಮಾರ್ಟ್ಫೋನ್ ಖರೀದಿಗೆ ಆಕರ್ಷಕ ಬಹುಮಾನ ಪಡೆಯುವ ಅವಕಾಶವಿದೆ. Bajaj Finserv, T V S credit, I D F C first bank ಮತ್ತು ಎಚ್ಡಿಬಿ ಫೈನಾನ್ಸ್ ಸರ್ವಿಸ್ ವತಿಯಿಂದ ಝೀರೋ ಪರ್ಸೆಂಟ್ ಬಡ್ಡಿ ದರದಲ್ಲಿ ಮೊಬೈಲ್ ಖರೀದಿಗೆ ಅವಕಾಶವಿದೆ. ಇಂದೇ ಭೇಟಿ ನೀಡಿ Shri Ranganatha mobiles and accessories, city bus ನಿಲ್ದಾಣದ ಎದುರು, ಶಾಂತಿ ಸ್ಟೋರ್ಸ್ ಪಕ್ಕ, ಹಾಸನ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight one nine seven eight nine seven nine five nine ಮತ್ತು seven zero one nine two one six four zero six.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಇನ್ನೂರು ಜನ ರೈತರು ಸೇರಿ ಬೆಳೆದ ಆರೇಳು ಕೋಟಿ ಬೆಲೆ ಬಾಳುವ ಅಡಿಕೆಯನ್ನು ಒಂದು ಕಡೆ ಗೋದಾಮಿನಲ್ಲಿ ಶೇಖರಣೆ ಮಾಡಲಾಗಿದ್ದು, ಈ ವೇಳೆ ಆದಾಯ ತೆರಿಗೆ ಇಲಾಖೆಯ ಅಧಿಕಾರಿಗಳು ಏಕಾಏಕಿ ದಾಳಿ ನಡೆಸಿ ಅಡಿಕೆ ಶೇಖರಣೆಯ ಗೋದಾಮಿಗೆ ಬೀಗ ಹಾಕಿರುವುದನ್ನು ವಿರೋಧಿಸಿ ನೂರಾರು ರೈತರು ಇಂದು ಹಾಸನ ನಗರದ ರಿಂಗ್ ರಸ್ತೆ ಕುವೆಂಪು ನಗರದಲ್ಲಿರುವ ವಾಣಿಜ್ಯ ತೆರಿಗೆಗಳ ಇಲಾಖೆ ಸರಕು ಮತ್ತು ಸೇವಾ ತೆರಿಗೆ ಕಾರ್ಯಾಲಯದ ಎದುರು ರೈತ ಸಂಘದ ಅರಕಲಗೂಡು ತಾಲೂಕು ಅಧ್ಯಕ್ಷ ಯೋಗಣ್ಣ ಮಾಧ್ಯಮದೊಂದಿಗೆ ಮಾತನಾಡಿ, ನಮ್ಮಲ್ಲಿ ಲೇಬರ್ ಕೊರತೆ, ಸರಿಯಾದ ರೀತಿ ತೂಕದ ಮಿಷನ್ ರೈತರ ಬಳಿ ಇರುವುದಿಲ್ಲ. ಇದರಿಂದಲೇ ಕ್ಲಬ್ ಆಗಿ ಐವತ್ತರಿಂದ ನೂರು ಜನ ಒಂದು ಕಡೆ ಅದನ್ನು ದಾಸ್ತಾನು ಮಾಡಲಾಗುತ್ತದೆ. ಸಂತೋಷ್ ಎಂಬುವವರ ಉಗ್ರಾಣದಲ್ಲಿ ಕಳೆದ ವರ್ಷವೂ ಕೂಡ ಇಡಲಾಗಿತ್ತು, ಅದರಂತೆ ಈ ವರ್ಷವೂ ಕೂಡ ಇಡಲಾಗಿದೆ. ಆದಾಯ ತೆರಿಗೆ ಇಲಾಖೆಯವರು ವರ್ತಕರ ಗೋಡನ್ ಸೀಸ್ ಮಾಡಬೇಕು, ಆದರೆ ಏಕಾಏಕಿ ಬಂದು ರೈತರ ಗೋಡನನ್ನು ಸೀಸ್ ಮಾಡಿದ್ದು, ಸೀಸ್ ಮಾಡುವಾಗ ಈ ವೇಳೆ ರೈತರುಗಳೆಲ್ಲ ಸಹಕರಿಸಿದ್ದೇವೆ ಹೊರತು ಅವರ ಕರ್ತವ್ಯಕ್ಕೆ ಯಾವುದೇ ಅಡ್ಡಿಪಡಿಸಿರುವುದಿಲ್ಲ. ತೆರಿಗೆ ಇಲಾಖೆ ಅಧಿಕಾರಿಗಳು ಸಭೆ ಇದೆ ಎಂದು ಕಾರಣ ಹೇಳಿದ್ದು, ಬುಧವಾರದಂದು ಮಧ್ಯಾಹ್ನ ಮೂರು ಗಂಟೆವರೆಗೂ ಅಧಿಕಾರಿಗಳನ್ನು ಕಾಯುತ್ತೇವೆ. ಈ ರೀತಿ ಅಧಿಕಾರಿಗಳು ಕಾಲಹರಣ ಮಾಡುವುದು ನೋಡಿದರೆ ಇಲ್ಲಿ ಏನಾದರೂ ಡಿಮ್ಯಾಂಡ್ ಮಾಡಿದ ರೀತಿ ಕಾಣುತ್ತಿದೆ. ಇದಕ್ಕೆಲ್ಲ ಹೆದರಿ ಓಡುವುದಿಲ್ಲ, ನಾವು ದಾಖಲೆ ಕೊಡಲು ಸಿದ್ಧರಿದ್ದೇವೆ. ಏನಾದರೂ ಸಬೂಬು ಹೇಳಿಕೊಂಡು ಕಾಲಹರಣ ಮಾಡಿದರೆ ನಾವುಗಳು ಪೊಲೀಸ್ ಅನುಮತಿ ಪಡೆದು ಈ ಕಚೇರಿಯನ್ನೇ ಬಂದ್ ಮಾಡಿ ನ್ಯಾಯ ಕೇಳುತ್ತೇವೆ ಎಂದು ಎಚ್ಚರಿಸಿದರು.
ನಾವೆಲ್ಲರೂ ಸಹಿತ ಅಡಿಕೆ ಬೆಳೆಗಾರರು.
ಈ ಹಸಿ ಅಡಿಕೆನ ತೋಟದಲ್ಲಿ ಬೆಳೆದು ಅದನ್ನ ಒಂದ್ ಕಡೆ ಸಾಗಿಸಿ, ಅದನ್ನ ಎಡೆದು ಬೇಯಿಸಿ ಬಣ್ಣ ಕಟ್ಟಿ ಅದನ್ನ ಒಂದ್ ಕಡೆ ಗೋದಾಮ್ನಲ್ಲಿ ಸ್ಟಾಕ್ ಮಾಡಿ, ನಂತರ ಅದು ಒಣಗಿ ಆ ಏನಂತಾರೆ ಅದಕ್ಕೆ ಸಿಮೆಂಟ್ ಕಣದಲ್ಲಿ ಒಣಗಿದ ಮೇಲೆ, ಇಲ್ಲ ಚಾಪೆ ಅಂತೇಳಿ ಹಳ್ಳಿ ಕಡೆ ಏನ್ ಮಾಡ್ತೀವಿ, ಅದನ್ನ ಒಣಗಿದ ಮೇಲೆ ಒಂದ್ ಕಡೆ ಸ್ಟೋರ್ ಮಾಡ್ತೀವಿ. ನಮ್ಮಲ್ಲಿ ಲೇಬರ್ ಕೊರತೆ ಮತ್ತೆ ಸರಿಯಾದ ರೀತಿ ವೇಯಿಂಗ್ ತೂಕದ ಮಿಷನ್ಗಳು ರೈತರ ಹತ್ರ ಇರೋದಿಲ್ಲ. ಆ ಕೊರತೆ ಇರೋದ್ರಿಂದ ಕ್ಲಬ್ ಕ್ಲಬ್ ಆಗಿ ಐವತ್ತು ಜನ ನೂರು ಜನ ಒಂದೇ ಕಡೆ ಅದನ್ನ ದಾಸ್ತಾನು ಮಾಡಿ ಎಡೆದು ಬಣ್ಣ ಕಟ್ಟಿ ಅದನ್ನ ಮಾಡ್ತೀವಿ. ಅದು ನಮ್ಮ ಸಂತೋಷ್ ಸ್ನೇಹಿತರಾದಂಥ ಸಂತೋಷ್ ಅವರ ಉಗ್ರಾಣದಲ್ಲಿ ಅದನ್ನ ಮಾಡ್ಕೊಂಡ್ ಬಂದಿದೀವಿ. ಈ ವರ್ಷನೂ ಅದೇ ರೀತಿ ಮಾಡಿದ್ದು. ಈಗಾಗಲೇ ಹದ ಮಾಡಿ ಒಬ್ಬೊಬ್ಬರದು ಎಕರೆಗೆ ಅವರವರು ಈಗ ಕೆಲವರು ಅರ್ಧ ಎಕರೆ, ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಈ ತರ ತೋಟನ ಹೊಂದಿದೀವಿ. ಅದರಂತೆ ಆ ಇಳುವರಿಗೆ ತಕ್ಕಂತೆ ಅದನ್ನ ಬೇಯಿಸಿ ಹದ ಮಾಡಿ ಆ ಗೋಡನಲ್ಲಿ ಅವರು ಗೋಡನ್ ಇರೋದ್ರಿಂದ ನಾವು ವೇಯಿಂಗ್ ಮಾಡಕ್ಕೆ ಮತ್ತೆ ಲೇಬರ್ ಇರೋದ್ರಿಂದ ಆ ಕಡೆ ಅದನ್ನ ದಾಸ್ತಾನು ಮಾಡಿದೀವಿ. ಏಕಾಏಕಿ ಈ ಇನ್ಕಮ್ ಟ್ಯಾಕ್ಸ್ ಏನಿದೆ, ಆದಾಯ ತೆರಿಗೆ ಇಲಾಖೆಯವರು ಏನ್ ಮಾಡಿದ್ರು ಅಂತಂದ್ರೆ, ಅದು ವರ್ತಕನ ಗೋಡನ್ನಲ್ಲಿ ಸೀಸ್ ಆಗ್ಬೇಕು, ಅದು ರೈತನ ಗೋಡನ್ನ ಸೀಸ್ ಮಾಡ್ತಾರೆ. ಅದಿನ್ನೂ ಪ್ರೊಸೆಸಿಂಗ್ ಹಂತದಲ್ಲಿರ್ತಕ್ಕಂಥದ್ದೇ ಇದು ಇನ್ಕಮ್ ಟ್ಯಾಕ್ಸ್ ಆದಾಯ ಮಿತಿ ವ್ಯಾಪ್ತಿಗೆ ಬರ್ಬೇಕು ಅಂತ ಹೇಳಿ ರೈತನ ಆ ದಾಸ್ತಾನು ಆಗಿರ್ತಕ್ಕಂಥ ಅಡಿಕೆನ ಸೀಸ್ ಮಾಡಿರ್ತಾರೆ. ನಾವು ಸೀಸ್ ಆದ್ರೂ ಸಹಿತ ಸಹಕರಿಸಿದೀವಿ, ಯಾವುದೇ ಕಾರಣಕ್ಕೂ ಅವ್ರದ್ದು ಯಾವುದೇ ಕರ್ತವ್ಯಕ್ಕೆ ಅಡ್ಡಿಪಡಿಸಿಲ್ಲ. ನಾವು ಅವ್ರೇನ್ ಸೀಸ್ ಮಾಡಿದ್ರು, ಗೋಡನ್ ಸೀಸ್ ಮಾಡಿದ ಮೇಲೆ ಸಂಬಂಧಪಟ್ಟಂತ ದಾಖಲೆಗಳನ್ನ ತಕೊಂಡು ಸಂಬಂಧಪಟ್ಟಂತ ಝೋನಲ್ ಆಫೀಸ್ ಏನಿದೆ ಇವತ್ತು ಹಾಸನದಲ್ಲಿ, ಆ ಕಚೇರಿ ಮುಂದೆ ಬಂದು ಎ ಸಿ ಡಿ ಸಿ ಸಂಬಂಧಪಟ್ಟವ್ರು ಏನಿದ್ದೀರಿ, ನಾನು ರೈತ ಅಂತೇಳಿ ನಾನು ದಾಖಲೆಗಳು ತಂದು ನಾನೇನ್ ಇಟ್ಟಿದ್ದೀನಿ ಅದನ್ನ ನಂದು ಅಂತ ಪ್ರೂವ್ ಮಾಡ್ಕೊಳ್ಳೋಕೆ ನಾನು ಬೆಳಿಗ್ಗೆಯಿಂದ ಬಂದು ಕಾಯ್ತಾ ಇದ್ದೀನಿ. ಅದೇ ಯಾವ ಎ ಸಿ ಡಿ ಸಿ ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಫೈವ್ ಸ್ಟಾರ್ ಹೋಟೆಲ್ ಎ ಸಿ ರೂಮಲ್ಲಿ ಕೂತ್ಕೊಂಡು ನಾವ್ ಏನ್ ಮಾಡ್ತಾ ಇದೀವಿ ಅಂತ ದೂರದಿಂದ ನೋಡ್ದಂಗೆ ಕಾಣ್ತಾ ಇದೆ. ತಕ್ಷಣ ನಮ್ಮಲ್ಲಿ ದಾಖಲೆಗಳನ್ನ ಎಂಕ್ವೈರಿ ಆಫೀಸರ್ ಏನಿದ್ದಾರೆ, ಅವ್ರು ಯಾರು ತನಿಖೆ ಮಾಡ್ಬೇಕು ಅಂತೇಳಿ ಸಂಬಂಧಪಟ್ಟದ ಅಧಿಕಾರಿ ಏನಿದಾರೋ ಅವ್ರು ಕರ್ಸಿ ಒಳಗಡೆ ವಿಚಾರಣೆ ಮಾಡ್ಲಿ. ಅವ್ರಿಗೆ ಏನೇನ್ ದಾಖಲೆಗಳು ಬೇಕು ನಿಂದು ಅನ್ನೋದು ಪ್ರೂವ್ ಮಾಡ್ಕೊಳಪ್ಪ ಆಯ್ತು ಅಂತೇಳಿ ಕೇಳಿ. ನಾವು ಪಾಣಿ ಬೇಕಾ, ಎಫ್ ಐ ಡಿ ಬೇಕಾ, ಇಲ್ಲ ಅದಕ್ಕೆ ಏನಾದ್ರು ಆಧಾರ್ ಕಾರ್ಡ್ ಬೇಕಾ, ಇಲ್ಲ ನಂದು ಅನ್ನೋ ತೋಟನ ಸಂಬಂಧಪಟ್ಟ ಅಧಿಕಾರಿಗಳನ್ನ ಎಂಕ್ವೈರಿ ಮಾಡಿಸ್ತಾರ, ಮಾಡ್ಕೊಳ್ಳಿ, ನಮ್ಗೇನ್ ಬೇಜಾರಿಲ್ಲ. ನೂರಾರು ಜನ ರೈತರು ಕೆಲಸ ಬಿಟ್ಟು ನಮ್ದೇ ಆದ ಒತ್ತಡಗಳನ್ನ ಬಿಟ್ಟು ಇವತ್ತು ಕಚೇರಿ ಮುಂದೆ ಬಂದಿದೀವಿ. ನಮಗೆ ಕುಡಿಯಕ್ ನೀರಿಲ್ಲ, ಇಲ್ಲ ವ್ಯವಸ್ಥೆಗಳು ಸರಿ ಇಲ್ಲ. ಈ ಅಧಿಕಾರಿಗಳು ನಂದೇ ಏನೋ ಕಚೇರಿ, ನಾನೇ ಏನೋ ಸಾರ್ವಭೌಮ ಅನ್ನೋ ತರ ನಡ್ಸ್ಕೊಂಡಿರ್ತಾರೆ. ದಯಮಾಡಿ ಮೂರು ಗಂಟೆ ತನಕ ನಾವು ಸಂಬಂಧಪಟ್ಟ ಅಧಿಕಾರಿ ಮೀಟಿಂಗು ಅದು ಇದು ಅಂತ ಹೇಳ್ತಾ ಬರ್ತೀವಿ ಅನ್ನೋದು ಹೇಳಿದೀವಿ. ನಾವು ಮಾಲೀಕನ ನಾನು ಮಾಲೀಕತ್ವವನ್ನು ಪ್ರೂವ್ ಮಾಡ್ಕೊಳಕ್ ಬರ್ತೀನಿ ಅಂದ್ರೆ ಇವ್ರು ನುಂಚ್ಕೊಂಡು ಹೋಗುವಂತ ಕೆಲಸ ಏನು? ಹಂಗಾದ್ಮೇಲೆ ಏನೋ ಒಂದ್ ಕಡೆ ಅದನ್ನ ಹೇಳೋದ್ ಬೇಡ, ಒಂಥರ ಡಿಮ್ಯಾಂಡ್ ಮಾಡ್ದಂಗೆ ಅದೇನೋ ಕಾಣ್ತದೆ. ಈ ಸಬೂಬು ಕಾಲಹರಣ ಮಾಡೋದು ತತಾಯಿಸೋದ್ರಿಂದ ನಾವೇನು ಹೆದರಿ ಹಿಂದೆ ಹೋಗೋದಿಲ್ಲ. ಕರೆಕ್ಟ್ ಇದೀವಿ, ಮಾಲೀಕತ್ವ ಇದೀವಿ, ಮಾಲೀಕತ್ವಕ್ಕೆ ದಾಖಲೆಗಳನ್ನ ತಂದಿದೀವಿ, ಪ್ರೂವ್ ಮಾಡ್ಕೊಳಕ್ ರೆಡಿ ಇದೀವಿ. ಇವ್ರು ಎಂಕ್ವೈರಿ ಆಫೀಸರ್ ಒಬ್ಬೊಬ್ಬರನ್ನೇ ಕರೆದು ಬೇಕಾದ್ರೆ ದಾಖಲೆಗಳನ್ನ ಪರಿಶೀಲನೆ ಮಾಡ್ಲಿ. ಒಂದ್ ಪಕ್ಷ ಮೂರು ಗಂಟೆ ಒಳಗಡೆ ಅವ್ರು ಏನಾದ್ರು ಎಂಕ್ವೈರಿಗೆ ಬರ್ಲಿಲ್ಲ ಅಂದ್ರೆ ಪೊಲೀಸ್ ಪರ್ಮಿಷನ್ ಮಾಡ್ಕೊಂಡು ಈ ಕಚೇರಿನ ಬಂದ್ ಮಾಡಿ ನ್ಯಾಯ ಕೇಳಿದೀವಿ.
ಅಡಿಕೆ ಬೆಳೆ ರೈತ ಇಮ್ರಾನ್ ಮಾತನಾಡಿ, ಅರಕಲಗೂಡು ಮತ್ತು ಹುಣಸೂರು ತಾಲೂಕು ರೈತರು ನಮ್ಮ ಅಡಿಕೆಯನ್ನು ಒಂದು ಜಾಗದಲ್ಲಿ ಇಟ್ಟು ತಯಾರು ಮಾಡುವುದಕ್ಕೆ ಕೊಡಲಾಗಿದೆ. ಒಂದು ಚೀಲ ಹಸಿ ಅಡಿಕೆ ಕೊಟ್ಟರೆ ಅವರು ಹನ್ನೆರಡು ಕೆಜಿ ಅಡಿಕೆ ಕೊಡಬೇಕು. ದರ ಹೆಚ್ಚಾದಾಗ ಅದನ್ನು ವ್ಯಾಪಾರ ಮಾಡುತ್ತೇವೆ. ಒಂದು ಜಾಗದಲ್ಲಿ ಇಡುವುದೇ ತಪ್ಪು ಎಂದು ಹೇಳಿ ಅಡಿಕೆ ಇರುವ ಗೋದಾಮಿಗೆ ಬೀಗ ಹಾಕಿಕೊಂಡು ಸೀಸ್ ಮಾಡಿದ್ದಾರೆ. ದಾಖಲೆಯೆಲ್ಲ ನಮ್ಮ ಬಳಿ ಇದ್ದು ನಮ್ಮ ಮಾಲು ನಮಗೆ ಕೊಟ್ಟರೆ ಸಾಕು. ಇಲ್ಲಿ ಕಚೇರಿಗೆ ಬಂದರೆ ನಮ್ಮನ್ನು ಕೇಳುವರೇ ಯಾರೂ ಇಲ್ಲ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು.
ಅದನ್ನ ಒಂದ್ ಕಡೆ ಸಾಗಿಸಿ, ಅದನ್ನ ಎಡೆದು ಬೇಯಿಸಿ ಬಣ್ಣ ಕಟ್ಟಿ ಅದನ್ನ ಒಂದ್ ಕಡೆ ಗೋದಾಮ್ನಲ್ಲಿ ಸ್ಟಾಕ್ ಮಾಡಿ ನಂತರ ಅದು ಒಣಗಿ ಆ ಏನಂತಾರೆ ಅದಕ್ಕೆ ಸಿಮೆಂಟ್ ಕಣದಲ್ಲಿ ಒಣಗಿದ ಮೇಲೆ, ಇಲ್ಲ ಚಾಪೆ ಅಂತೇಳಿ ಹಳ್ಳಿ ಕಡೆ ಏನ್ ಮಾಡ್ತೀವಿ, ಅದನ್ನ ಒಣಗಿದ ಮೇಲೆ ಒಂದ್ ಕಡೆ ಸ್ಟೋರ್ ಮಾಡ್ತೀವಿ. ನಮ್ಮಲ್ಲಿ ಲೇಬರ್ ಕೊರತೆ ಮತ್ತೆ ಸರಿಯಾದ ರೀತಿ ವೇಯಿಂಗ್ ತೂಕದ ಮಿಷನ್ಗಳು ರೈತರ ಹತ್ರ ಇರೋದಿಲ್ಲ. ಆ ಕೊರತೆ ಇರೋದ್ರಿಂದ ಕ್ಲಬ್ ಕ್ಲಬ್ ಆಗಿ ಐವತ್ತು ಜನ ನೂರು ಜನ ಒಂದೇ ಕಡೆ ಅದನ್ನ ದಾಸ್ತಾನು ಮಾಡಿ ಎಡೆದು ಬಣ್ಣ ಕಟ್ಟಿ ಅದನ್ನ ಮಾಡ್ತೀವಿ. ಅದು ನಮ್ಮ ಸಂತೋಷ್ ಸ್ನೇಹಿತರಾದಂಥ ಸಂತೋಷ್ ಅವರ ಉಗ್ರಾಣದಲ್ಲಿ ಅದನ್ನ ಮಾಡ್ಕೊಂಡ್ ಬಂದಿದೀವಿ. ಈ ವರ್ಷನೂ ಅದೇ ರೀತಿ ಮಾಡಿದ್ದು. ಈಗಾಗಲೇ ಹದ ಮಾಡಿ ಒಬ್ಬೊಬ್ಬರದು ಎಕರೆಗೆ ಅವರವರು ಈಗ ಕೆಲವರು ಅರ್ಧ ಎಕರೆ, ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಈ ತರ ತೋಟನ ಹೊಂದಿದೀವಿ. ಅದರಂತೆ ಆ ಇಳುವರಿಗೆ ತಕ್ಕಂತೆ ಅದನ್ನ ಬೇಯಿಸಿ ಹದ ಮಾಡಿ ಆ ಗೋಡನಲ್ಲಿ ಅವರು ಗೋಡನ್ ಇರೋದ್ರಿಂದ ನಾವು ವೇಯಿಂಗ್ ಮಾಡಕ್ಕೆ ಮತ್ತೆ ಲೇಬರ್ ಇರೋದ್ರಿಂದ ಆ ಕಡೆ ಅದನ್ನ ದಾಸ್ತಾನು ಮಾಡಿದೀವಿ.
ಈ ಸಂದರ್ಭದಲ್ಲಿ ಶಿವಣ್ಣ, ಇಮ್ರಾನ್ ಮುಕ್ತಾರ್, ನಾಗೇಶ್, ಸಣ್ಣಯ್ಯ, ಮಂಜು, ಲೋಕೇಶ್ ಇತರರು ಉಪಸ್ಥಿತರಿದ್ದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಭವನದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಹದಿಮೂರರಂದು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ನವ ಕರ್ನಾಟಕ ನಿರ್ಮಾಣ ಆಂದೋಲನ, ಹುತಾತ್ಮ ರೈತರಿಗೆ ಶ್ರದ್ಧಾಂಜಲಿ ಮತ್ತು ಜನತೆಯ ನಡುವೆ ಜನತಾ ಪ್ರಣಾಳಿಕೆ ಬಗ್ಗೆ ಚರ್ಚೆ ಮಾಡುವುದಾಗಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಜಿಲ್ಲಾಧ್ಯಕ್ಷ ಕುಮಾರ್ ಕೌರವ್ ಹಾಗೂ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಆನೆಕೆರೆ ರವಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮನ್ನು ಆಳುತ್ತಾ ಬಂದಿರುವ ರಾಷ್ಟ್ರೀಯ ಪಕ್ಷಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಅತ್ಯಂತ ಅಪಾಯಕಾರಿಯಾದ ವಸಾಹತುಶಾಹಿಯನ್ನು ಹುಟ್ಟುಹಾಕಿವೆ. ಕೃಷಿ ನೀತಿ, ಮೀಸಲಾತಿ ನಿಯಮ, ಉದ್ಯೋಗ ನೀತಿ, ಶಿಕ್ಷಣ ಭಾಷಾ ನೀತಿ, ತೆರಿಗೆ ನೀತಿ, ಅನುದಾನ ಅಭಿವೃದ್ಧಿ ಪರಿಹಾರ ನಿಧಿ, ಅರಣ್ಯ ನೀತಿ, ಗಡಿ ಸಮಸ್ಯೆ, ನದಿ ವಿವಾದ ಮುಂತಾದ ಎಲ್ಲ ವಿಚಾರಗಳಲ್ಲೂ ಕರ್ನಾಟಕವು ಭಯಂಕರ ತಾರತಮ್ಯವನ್ನು ಅನುಭವಿಸುತ್ತಿದೆ. ಇಲ್ಲಿನ ಸಂಸದರಂತೂ ಈ ಅನ್ಯಾಯಗಳ ವಿರುದ್ಧ ಒಂದು ಮಾತನ್ನು ಆಡಲಾಗದೆ ತಮ್ಮ ಹೈಕಮಾಂಡ್ಗಳ ಆದೇಶಕ್ಕೆ ಗೋಣಾಡಿಸುವ ಗೊಂಬೆಗಳಾಗಿದ್ದಾರೆ. ಇಲ್ಲಿ ಹೆಚ್ಚುತ್ತಿರುವ ಸಮಸ್ಯೆಗಳ ಬಗ್ಗೆ ಈ ರಾಷ್ಟ್ರೀಯ ಪಕ್ಷಗಳ ನಾಯಕರಿಗೆ ಯಾವ ಕಾಳಜಿಯೂ ಇಲ್ಲವಾಗಿದೆ ಎಂದು ದೂರಿದರು.
ಪಾರ್ಲಿಮೆಂಟ್ಗೆ ಸಂವಿಧಾನ ಅರ್ಪಿಸಿ ಹೊರಗಡೆ ಬಂದ ಪತ್ರಕರ್ತರಿಗೆ ಕೇಳುವ ಪ್ರಶ್ನೆಗಳು ಬಂದು ಉತ್ತರ ಹೇಳ್ತಾರೆ. ಏನು ನಿಮ್ಮ ಸಂವಿಧಾನ ಬಗ್ಗೆ ಹೇಳ್ತೀರಂತ ಬಾಬಾ ಸಾಹೇಬ್ ಹೇಳ್ತಾರೆ, ನನ್ನ ಸಂವಿಧಾನ ಬಹಳ ಅತ್ಯುತ್ತಮವಾಗಿದೆ. ಈ ಸಂವಿಧಾನವನ್ನ ಯಥಾವತ್ತಾಗಿ ಜಾರಿ ಮಾಡಿದ್ರೆ ಹತ್ತು ವರ್ಷಗಳಲ್ಲಿ ಪ್ರಪಂಚದ ದೇಶಗಳಲ್ಲಿ ಅಭಿವೃದ್ಧಿ ಹೊಂದಿದ ದೇಶಗಳಾಗ್ತದೆ ಅಂತ ಹೇಳ್ತಾರೆ. ಆದ್ರೆ ಎಪ್ಪತ್ತೈದು ವರ್ಷಗಳಾಯ್ತು, ಇಲ್ಲಿವರೆಗೆ ನಮ್ಮ ದೇಶ ಅಭಿವೃದ್ಧಿ ಹೊಂದಿದ ದೇಶಗಳಾಗಿಲ್ಲ, ಅಭಿವೃದ್ಧಿ ಹೊಂದಿದ ಸ್ಥಾನಿನಲ್ಲಿ ನಿಂತಿದೆ. ಹಾಗಾಗಿ ಈ ದೇಶದಲ್ಲಿ ಅಂಬೇಡ್ಕರ್ ಅವರ ಸಂವಿಧಾನ ಆಶಯಗಳು ಇವತ್ತಿನವರೆಗೂ ಈಡೇರಿಲ್ಲ. ನಿರಂತರವಾಗಿ ಈ ದೇಶವನ್ನ ಆಳ್ಕೆ ಆಳ್ವಿಕೆ ಮಾಡ್ಕೆ ಬಂದಂತ ಆ ರಾಜಕೀಯ ರಾಷ್ಟ್ರೀಯ ರಾಜ್ಯ ಪಕ್ಷಗಳು ಈ ಆಶಯ ಬಾಬಾ ಸಾಹೇಬರ ಸಂವಿಧಾನ ಆಶಯಗಳನ್ನ ಈಡೇರಿಸಿಲ್ಲ. ಹಾಗಾಗಿ ನಿರಂತರವಾಗಿ ಈ ದೇಶದ ಈ ದೇಶ ಕೃಷಿ ಪ್ರಧಾನವಾದ ದೇಶ. ಈ ದೇಶ ಕೃಷಿ ಪ್ರಧಾನ ರೈತರಿಗೆ ಯಾವುದೇ ಆದ ಪ್ರಾಮಾಣಿಕವಾಗಿ ಅವರಿಗೆ ಒಂದು ಪರ್ಮನೆಂಟ್ ಆದ ಯಾವುದೇ ಆದ ಕಾರ್ಯಕ್ರಮ ರೂಪಿಸಿಲ್ಲ. ದಲಿತರು, ಕಾರ್ಮಿಕರು, ಹಿಂದುಳಿದ ವರ್ಗರು ಮತ್ತೆ ಇತರೆ ಎಲ್ಲ ಬುಡಕಟ್ಟು ಜನಾಂಗಗಳು ಇವತ್ತರೆಗೂ ನಿರಂತರವಾಗಿ ಈ ಸಮಸ್ಯೆಗಳಿಗೆ ಹೋರಾಟಗಳನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾರೆ ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ. ಇವೆಲ್ಲವನ್ನ ಯೋಚನೆ ಮಾಡಿ ಈ ಈ ಸಮಸ್ಯೆಯನ್ನ ಪರಿಹಾರ ಮಾಡಲಿಕ್ಕೆ ನಾವು ವೋಟ್ ಕೊಟ್ಟಂತ ಈ ರಾಷ್ಟ್ರೀಯ ಪಕ್ಷಗಳು ನಮ್ಮ ಯಾವುದೇ ಬೇಡಿಕೆಗಳನ್ನು ಇಲ್ಲಿ ತನಕ ಈಡೇರಿಕೆ ಮಾಡಿಲ್ಲ. ಹಾಗಾಗಿ ಇಲ್ಲಿ ಹೋರಾಟ ಮಾಡುವಂತ ಮಾಡ್ಕೊಂಡು ಬಂದಂತ ನಲವತ್ತೈದು ಐವತ್ತು ವರ್ಷಗಳಿಂದ ಎಲ್ಲಾ ಸಾಮಾಜಿಕ ಹೋರಾಟಗಾರರು, ಚಿಂತಕರು ಯಾಕೆ ನಮ್ಮ ಸಮಸ್ಯೆಗಳಿಗೆ ಈ ಆಳುವ ಸರ್ಕಾರಗಳು ಯಾವುದೇ ಒಂದು ಕಿಮ್ಮತ್ತನ್ನು ಕೊಡ್ತಿಲ್ಲ. ಹಾಗಾಗಿ ನಾವು ಆಳ್ವಿಕೆ ಮಾಡಿದಂತ ನಿರಂತರವಾಗಿ ನಮ್ಮ ಪ್ರತಿಭಟನೆ, ನಮ್ಮ ಬೇಡಿಕೆಗಳಿಗೆ ಇವತ್ತರೆಗೂ ಯಾವುದೇ ಆದ ಒಂದು ಪರಿಹಾರ ಸಿಕ್ತಿಲ್ಲ. ಹಾಗಾಗಿ ನಾವು ಇನ್ ಮುಂದೆ ಬಾಬಾ ಸಾಹೇಬ್ ಹೇಳಿದಾಗೆ don't beg before the government, you become the government ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಓಟನ್ನು ಕೊಟ್ಟು ಈ ರಾಜಕೀಯ ಪಕ್ಷಗಳಿಗೆ ನಾವು ಇನ್ ಮುಂದೆ ಈ ಧರಣಿ, ಪ್ರತಿಭಟನೆ, ಬೇಡಿಕೆಗಳು ಮಾಡುವ ಅಗತ್ಯತೆ ಇಲ್ಲ. ಹಾಗಾಗಿ ಎಲ್ಲ ಚಿಂತಕ ಹೋರಾಟಗಾರರು ನಲವತ್ತೈದು ಐವತ್ತು ವರ್ಷಗಳ ಹೋರಾಟ ಮಾಡ್ಕೊಂಡು ಬಂದಂತ ಚಿಂತಕರು ಒಂದು ಚರ್ಚೆ ಮಾಡಿ ಎರಡು ಮೂರು ವರ್ಷಗಳಿಂದ ಚಿಂತನ ಮಂಥನವನ್ನು ಮಾಡಿ ಇನ್ ಮುಂದೆ ನಾವು ಇದಕ್ಕೆ ಪರಿಹಾರವಾಗಿ ಒಂದು ರಾಜಕೀಯ ಪಕ್ಷವನ್ನ ಮಾಡ್ಬೇಕು, ಕರ್ನಾಟಕದಲ್ಲಿ ಒಂದು ನವ ನಿರ್ಮಾಣ ಕರ್ನಾಟಕವನ್ನ ನಿರ್ಮಾಣ ಮಾಡ್ಬೇಕಂತ ಯೋಚನೆ ಮಾಡಿ ಸುಮಾರು ಎರಡು ಮೂರು ವರ್ಷಗಳಿಂದ ಇವೆಲ್ಲ ಚಿಂತನೆ ಮಾಡಿ ಲಾಸ್ಟ್ ಮಂತ್ ಬೆಂಗಳೂರಿನಲ್ಲಿ ಒಂದು ಜನತಾ ಪ್ರಣಾಳಿಕೆ ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿ ಈ ಜನತಾ ಪ್ರಣಾಳಿಕೆ ಕಾರ್ಯಕ್ರಮವನ್ನ ಇಡೀ ಜಿಲ್ಲಾದ್ಯಂತ ತಲುಪಿಸ್ಬೇಕನ್ನೋ ಉದ್ದೇಶವನ್ನು ಇಟ್ಕೊಂಡು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಇಲ್ಲಿ.
ನಾವು ಆರಿಸಿದಂತ ಶಾಸಕರು, ನಾವು ಆರಿಸಿದಂತ ಸಂಸದರು ಇಲ್ಲಿವರೆಗೂ ನಮ್ಮ ಬಗ್ಗೆ, ರೈತರ ಬಗ್ಗೆ, ದಲಿತರ ಬಗ್ಗೆ, ಕೂಲಿಕಾರರ ಬಗ್ಗೆ, ಕನ್ನಡ ಪರದ ಬಗ್ಗೆ ಇಲ್ಲಿವರೆಗೂ ಚಕಾರ ಎತ್ತಿಲ್ಲ. ಚಕಾರ ಎತ್ತಿದ್ದಾರೆ ಯಾರು? ನಾವು. ಯಾರು? ರೈತ ಸಂಘಟರು, ದಲಿತ ಸಂಘಟರು, ಕನ್ನಡ ಪರ ಸಂಘಟರು. ನಾವು ಚಕಾರ ಎತ್ಕೊಂಡು ಜೈ ಜೈ ಅನ್ಕೊಂಡು ಜೈಲ್ಗೆ ಹೋಗ್ಕೊಂಡು ನಮ್ಮನೆ ಹಾಳು ಮಾಡ್ಕೊಂಡು, ನಮ್ ದುಡ್ಡೆಲ್ಲ ಹಾಳು ಮಾಡ್ಕೊಂಡು, ನಮ್ಮ ಫ್ಯಾಮಿಲಿ ಎಲ್ಲ ಹಾಳು ಮಾಡ್ಕೊಂಡು, ಆ ನಾವು ಬರೀ ಇದನ್ನೇ ಮಾಡೋದು ಮಾಡಿ ಲಾಸ್ಟ್ಗೆ ಎಲ್ಲಿಗೆ ಹೋಗೋದು ನಾವು? ಅವ್ರಿಗೆ ಓಟ್ ಹಾಕೋದು. ಇವತ್ತು ಕಾಂಗ್ರೆಸ್ ಬರ್ತಾ ಇದೆ, ನಾಳೆ ಬಿಜೆಪಿ ಬರ್ತದೆ, ನಾಡಿದ್ದು ಜೆ ಡಿ ಎಸ್ ಬರ್ತದೆ. ಇದ ಕೆಲಸ ಏನ್ ಉಪಯೋಗ? ಆದ್ರಿಂದ ನಾವು ಎಲ್ಲ ಏನಿವತ್ತು ನೂರ ಇಪ್ಪತ್ತು ಸಂಘಟನೆಗಳು ಸೇರಿ ಏನ್ ಬೆಂಗಳೂರಲ್ಲಿ ನಡೀತ ನಡೆದಂತಹ ಸಭೆಯಲ್ಲಿ ಎಲ್ಲ ತೀರ್ಮಾನ ತಗೊಂಡು, ನಮ್ ಜಿಲ್ಲೆಯಲ್ಲಿ ಒಂದು ಐದಾರು ಸಂಘಟನೆ ಬಂದಿದೆ, ಬಟ್ ಇನ್ನೂ ಬರ್ತವೆ, ಬೇಕಾದ್ರೂ ಸಂಘಟನೆ ಬರ್ತವೆ. ಈಗ ಸದ್ಯಕ್ಕೆ ಇಷ್ಟು ಸಂಘಟನೆಗಳು ಸೇರ್ಕೊಂಡು ಮಾಡ್ತಾ ಇದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಆಲ್ ಇಂಡಿಯಾ ಬಿಎಸ್ಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವರಾಜು ತಿರುಪತಿಹಳ್ಳಿ, ಜಿಲ್ಲಾ ಉಪಾಧ್ಯಕ್ಷ ರಂಗಯ್ಯ ಅಡಗೂರು, ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಾಬು, ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ರಮೇಶ್, ವಿಭಾಗೀಯ ಪ್ರಧಾನ ಕಾರ್ಯದರ್ಶಿ ಟಿ ಕುಮಾರಸ್ವಾಮಿ ಇತರರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
hassan ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಶಾಸಕರಿಂದ ಗಂಗಾ ಕಲ್ಯಾಣ ಯೋಜನೆಗೆ ಚಾಲನೆ ಹಾಗೂ ಆಸ್ಪತ್ರೆ ಕಟ್ಟಡಕ್ಕೆ ಗುದ್ದಲಿ ಪೂಜೆ. ಫೆಬ್ರವರಿ ಹದಿನೈದರಂದು ಸಮಗ್ರ ಕೃಷಿ ಪದ್ಧತಿ ಉತ್ಕೃಷ್ಟ ಕೇಂದ್ರದ ಕಟ್ಟಡ ಉದ್ಘಾಟನೆ, ಯುಎಂ ಪ್ರಕಾಶ್ ಕುಮಾರ್ ಹೇಳಿಕೆ. ಮುಂದಿನ ವಾರ್ತಾ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ವಂದನೆಗಳು.